ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಶ್ರೀ ಯಂತ್ರವನ್ನು ನಾವು ಮನೆಯಲ್ಲಿ ಇಡಬಹುದಾ, ಎಲ್ಲರೂ ಇಟ್ಟು ಪೂಜೆಯನ್ನು ಮಾಡಬಹುದಾ ಮನೆಯಲ್ಲಿ ಅನ್ನೋದ್ರ ಬಗ್ಗೆ ವಿಡಿಯೋನ ನೋಡೋಣ ಸ್ನೇಹ ಸ್ನೇಹಿತರೆ. ಶ್ರೀ ಯಂತ್ರ ಅಥವಾ ಶ್ರೀ ಚಕ್ರ ಅನ್ನುವಂಥದ್ದು ಬೇರೆ ಇರುತ್ತೆ. ಇದು ಶ್ರೀ ಯಂತ್ರ ನೋಡಿ, ಈ ರೀತಿಯಲ್ಲಿ ಒಂದು ಇರುತ್ತೆ. ಶ್ರೀ ಯಂತ್ರ ಅಂದರೆ ಈ ರೀತಿಯಲ್ಲಿ ಇರುತ್ತೆ. ತುಂಬಾ ಒಂದು ಈ ಒಂದು ಯಂತ್ರವನ್ನು ನಾವು ಮನೆಯಲ್ಲಿ ಎಲ್ಲರೂ ಇಡ್ಬಹುದಾ ಅಂದರೆ ಖಂಡಿತವಾಗಿ ಇಡಬಹುದು. ಎಲ್ಲರೂ ಇಟ್ಟು ಈ ಒಂದು ಯಂತ್ರವನ್ನು ಮನೆಯಲ್ಲಿ ಪೂಜಿಸ್ಬೋದು. ಡೈಲಿ ಪ್ರತಿನಿತ್ಯನೂ ಸಹ ನಾವು ಪೂಜೆಯನ್ನು ಮಾಡಬಹುದು. ಈ ಒಂದು ಶ್ರೀ ಯಂತ್ರ ಅಂದ್ರೇ ಒಂದು ಲಕ್ಷ್ಮಿಯ ವಾಸಸ್ಥಾನ, ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ. ಹಾಗೆಯೇ ಒಂದು ಶ್ರೀ ಯಂತ್ರಕ್ಕೆ ಶಿವಶಕ್ತಿಯ ಸ್ವರೂಪ. ಇದು ಒಂದು ತಾಮ್ರದ ಒಂದು ಯಂತ್ರಕ್ಕೆ ಒಂದು ನೂರು ಪಟ್ಟು ಶಕ್ತಿ ಇರುತ್ತದೆ ಅಂತ ಹೇಳ್ತಾರೆ. ಒಂದು ತಾಮ್ರದ ಯಂತ್ರ ಅಥವಾ ಇದು ಬೆಳ್ಳಿಯದ್ದು ಅಷ್ಟೇ, ಬೆಳ್ಳಿಯದ್ದು ತುಂಬಾ ಒಂದು ಸಾವಿರ ಪಟ್ಟು ಶಕ್ತಿ ಇರುತ್ತಂತೆ ಬೆಳ್ಳಿಯ ಯಂತ್ರಕ್ಕೆ. ಇದೇ ರೀತಿಯಾಗಿ ಇದು ಒಂದು ಸ್ಫಟಿಕದ್ದು ಸಹ ಇರುತ್ತದೆ. ಈ ಒಂದು ಶ್ರೀ ಯಂತ್ರ ಅಥವಾ ಶ್ರೀ ಚಕ್ರ ಸ್ಫಟಿಕದ್ದು ಸಹ ಇರುತ್ತದೆ. ಈ ಒಂದು ಯಂತ್ರವನ್ನು ನಾವು ಪ್ರತಿನಿತ್ಯನೂ ಸಹ ನಮ್ಮ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಿದರೆ ನಮಗೆ ಲಕ್ಷ್ಮಿಯ ಅನುಗ್ರಹ ಆಗುತ್ತದೆ. ಈ ಯಂತ್ರವನ್ನು ನಾವು ಒಂದು ತಟ್ಟೆಯಲ್ಲಿಟ್ಟು ಮನೆಯಲ್ಲಿ ಪ್ರತಿನಿತ್ಯನೂ ನಾವೊಂದು ಅರಿಶಿಣ, ಕುಂಕುಮ, ಹೂವನ್ನು ಇಟ್ಬಿಟ್ಟು ಊದುಬತ್ತಿಯನ್ನು ಬೆಳಗಿ ಪೂಜಿಸಬೇಕು. ಯಾರು ಬೇಕಾದರೂ ಮನೆಯಲ್ಲಿಟ್ಟು ಪೂಜಿಸ್ಬೋದು. ಈ ಯಂತ್ರದಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಈ ಒಂದು ಶ್ರೀ ಯಂತ್ರವನ್ನು ಮನೆಯಲ್ಲಿ ಪೂಜೆಯನ್ನು ಮಾಡುವುದರಿಂದ ಲಕ್ಷ್ಮಿಯೇ ಒಂದು ನಮಗೆ ಒಂದು ಆಶೀರ್ವಾದವನ್ನು ಮಾಡುತ್ತಾಳೆ, ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಹಾಗೆ ಒಂದು ಸಕಲ ಇಷ್ಟಾರ್ಥಗಳು ಸಹ ಒಂದು ಲಭಿಸ್ತವೆ ಅಂತ ಹೇಳ್ಬೋದು. ಈ ಒಂದು ಯಂತ್ರವನ್ನು ನಾವು ಮನೆಯಲ್ಲಿ ಇಟ್ಟು ಪೂಜಿಸ್ಬೋದು. ಹಾಗೆಯೇ ಒಂದು ಅಮಾವಾಸ್ಯೆ ದಿವಸ ಅಥವಾ ತಿಂಗಳಿಗೆ ಒಂದು ಸಾರಿ ಆದ್ರೂ ಈ ಯಂತ್ರವನ್ನು ತೊಳೆದು ಪೂಜೆಯನ್ನು ಮಾಡಿ ಇದಕ್ಕೆ ಒಂದು ನಾವು ಕುಂಕುಮ ಅರ್ಚನೆಯನ್ನು ಮಾಡಬೇಕು. ಕುಂಕುಮ ಅರ್ಚನೆಯನ್ನು ಮಾಡಿ ಆ ಒಂದು ಕುಂಕುಮವನ್ನು ನಮ್ಮ ಮನೆಯಲ್ಲಿ ಇರುವಂತಹ ಪ್ರತಿಯೊಬ್ಬರು ಸಹ ಧರಿಸಬೇಕು. ಈ ರೀತಿ ಮಾಡ್ತಾ ಬಂದರೆ ನಮಗೆ ಒಂದು ಲಕ್ಷ್ಮಿಯ ಆಶೀರ್ವಾದ ಸಿಗುತ್ತದೆ. ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿನೂ ಸಹ ಕಡಿಮೆಯಾಗಿ ಒಂದು ಧನಾತ್ಮಕ ಶಕ್ತಿ ಮನೆಯಲ್ಲಿ ನೆಲೆಸುತ್ತದೆ. ಒಂದು ಲಕ್ಷ್ಮಿಯ ಆಶೀರ್ವಾದ, ಲಕ್ಷ್ಮಿಯ ವಾಸಸ್ಥಾನ ಆಗುತ್ತದೆ ನಮ್ಮ ಮನೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಯಂತ್ರವನ್ನು ಪ್ರತಿಯೊಬ್ಬರೂ ಸಹ ಇಟ್ಟು ಪೂಜೆಯನ್ನು ಮಾಡ್ಬೋದು, ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಈ ಒಂದು ಶ್ರೀ ಯಂತ್ರದ ಬಗ್ಗೆ ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ಚಿಕ್ಕ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ಧನ್ಯವಾದ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.